ದೇವ್ರೇ, ಹೊಟ್ಟೆ ಹಶ್ವಾಗಲ್ಲ, ಉಸ್ಕೆಂ ಬೇರೆ.
ಅಮಣಿ, ಯಾ ಲಕ್ಷ್ಮಕ್ಕ, ಯಾಕೆ ಹಿಂಗ್ ಕೂತ್ಕೊಂಡಿದ್ಯಾ?
ಹೋಗ್ ಗುಂಡಕಯ್ಯ, ಯಾಕ ಊಟ ಸೇರಲ್ಲ, ಏನಿಲ್ಲ, ಸುಸ್ತಾಗ್ತೈತೆ. ಯಪ್ಪ ದೇವ್ರೇ, ಇರೋದ್ಕಿಂತ ಸಾಯದ್ ವಾಸಿ ಅನಿಸ್ತೈತೆ, ಅಷ್ಟು ಸುಸ್ತು. ಏನ್ ಮಾಡೋಣ, ಊಟ ಸೇರೋದೇ ಇಲ್ಲ. ಊಟ ನೋಡಿದ್ರೆ ವಾಂತಿ ಬರಂಗಾಗ್ತೈತಿ.
ಯಾ ಅಮ್ಮಣಿ, ಕೈ ಮಸ್ಕಾರಂಗ್ ಕೊಟ್ಟಾರನ ನುಗ್ಗೆ ಸೊಪ್ಪಿನ ರಸನ ಹಿಂಡಿಸ್ಕೊಂಬದಲ್ವೇನೆ ಬೆಳ್ ಬೆಳಗ್ಗೆ?
ಅಯ್ಯೋ, ನಮ್ಮ ಹುಡುಗಿ ಹಿಂಡಿತ್ತು ಬೆಳಗ್ಗೆ, ಒಳ್ಳೆ ಮೊಸರು ಮೊಸರು ಕಡ್ಕೊಂಡಂಗಾಗಿತ್ತು. ಏನ್ ಮಾಡೋಣ, ಔಷಧಿ ಯಾರು ಕೊಡ್ತಾರ ಏನೋ ಒಂದು ಗೊತ್ತಿಲ್ಲ.
ಹೇಳೆ ಅಮ್ಮಣ್ಣಿ, ಅದಿನ್ ಯಾವ ಕೊಡ್ತಾರೆ ಹೇಳು? ಅದನ್ನ ಎಂತ ಕಿತ್ತೋಗಿರೋರು ಇರ್ತಾರೆ ಹೇಳತ್ತ. ಅಲ್ಲ, ಒಂದಿಷ್ಟು ಮನುಷ್ಯತ್ವ ಬೇಡವೆ? ಆ ಇನ್ನು ಕಾಯಿಲೆ ವಾಸಿ ಆಗಕ್ಕೆ ಯಾರನ್ನ ಔಷಧಿ ಕೊಡ್ತಾರೆ? ಆ ಮನುಷ್ಯರು ಹಾಳಾಗೋಗ್ಲಿ ಅಂತಾರೆ, ಇಂತಿಂತ ಕಲಿತಾರಲ್ಲ, ಅವ್ರಿಗೇನು ಒಳ್ಳೇದಾಗ್ತೈತೆ ಬಾತ್ತ.
ನಾನು ಯಾರ ಮನೆಗೂ ತಿಮ್ಮಲ್ಲ ಗುಂಡಕಯ್ಯ, ನೋಡಿದ್ರೆ ನನಗೆ ಹಿಂಗ್ ಬತ್ತೈತಿ.
ಏ ಅಮ್ಮಣ್ಣಿ, ಏನ್ ಗೊತ್ತೇ, ಅದು ವಿಳೆದೆಲೆ ಮಾತ್ರ ಹತ್ತಲ್ವಂತೆ, ಇನ್ ಎಲ್ಲ ಏನಕ್ಕೆ ಕೊಟ್ರು ಹತ್ತುತ್ತೈತಂತೆ.
ಔಷಧಿ ಯಾರು ಕೊಡ್ತಾರೆ?
ಅಲ್ಲ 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 ಅಲ್ಲ, ನಿನಗೊಂದು ಈಟು ಗೊತ್ತಿಲ್ವೇ? ಅವ ಅನ್ನೆ ಸೊಪ್ಪು ಕೊಡಲ್ವೇ? ಬೆಳಗ್ಗೆ ಬೆಳಗ್ಗೆ ಹೋಗು, ತಣ್ಣೀರು ಮುಟ್ಟದಂಗೆ ಟೀ ಒಳಗೆ ಆ ಒಂದು ಸೊಪ್ಪಿನ ರಸ ಹಿಂಡ್ಬಿಟ್ಟು ಕೊಡ್ತಾನೆ. ಕುಡ್ದ್ಬಿಟ್ಟು ಸಾಯಂಕಾಲ ತಕನ ಯಾತ ಎಣ್ಣೆದೇನು ತಿಮ್ಮಂಗಿಲ್ಲ, ಸೊಪ್ಪು ನೀರನ್ನು ಮುದ್ದೆ ತಿನ್ಬೇಕು ಹೆಂಗ. ಆಮೇಲೆ ಸಾಯಂಕಾಲಕ್ಕೆ ಬೇಕಾದ್ರೆ ಏನು ತಿಂದ್ರು ಏನೂ ಆಗಲ್ಲ.
ಅಯ್ಯೋ, ನನ್ಗೇನಿರಿತ ತಿಕ್ಲು, ಮರ್ತೇ ಹೋಗಿದೀನಿ. ನಾ ಹೋಗಿ ಆರಾಮಾಗಿ ಬೆಳಗ್ಗೆ ಹೋಗಿ ಕುಡ್ಕೊಂಬರ್ಬೋದಿತ್ತು. ನಾನು ಎಂತ ಕೆಲಸ ಮಾಡ್ಕೊಂಡೆ?
ಅಯ್ಯಪ್ಪ, ಥೂ, ನಿನ್ ಮಕ್ಕಿಷ್ಟು ಬೆಂಕಿ ಹಾಕ. ಯಾಕಲ್ಲ ಹುಡುಗ, ನಿನ್ಗೇನ್ ಬಂದಿತ್ತು ಹೊತ್ತು? ಹಂಗೆ ಬಂದು ನಿಧಾನ ಕೊಟ್ಟತಿ. ನಾನು ಯಾತ ಬಿತ್ತ ಅನ್ಕಂಡ್ ಮೈ ಮೇಲೆ.
ಹೋಗಲ್ಲ ಹುಡುಗ, ಆಟ ಆಡ್ಕೆ. ಅದ್ಯಾಕೆ ಆ ಗುಂಡಕ್ಕೆ ಎಲ್ಲ ಮುಖ ಬರ್ತಾನೆ ಬಾಲ ಬಂದಂಗೆ. ಅಜಯ್, ನಮ್ಮ ಅಜ್ಜಿನ ಕರೆಯಕ್ ಬಂದ್ರೆ ನೋಡಿ, ನಿಂಗೇನು ಅಷ್ಟೊಂದು ಕಷ್ಟ?
ಸುಮ್ಮನೆ ಹೋಗಲ್ಲ ಹುಡುಗ. ಓಹೋ, ಯಾ ಪಾಟಿ ಮಾತಾಡೋದ್ ಕಲ್ತಿದ್ಯಾಲೆ, ಹೋಗ್ತೀಯ ಮಂತಕ್ಕಿ.
ಬಾರಜ್ಜ, ಕಾಪಿ ಕಾಸ್ಕೊಡು ಬಾ.
ಕಾಪಿ ಕಾಸ್ಕೊಂಡು ಕುಡಿಯಕ್ಕೂ ಬರಲ್ವೇ? ಹೇಳ್ಕೊಟ್ಟಿಲ್ವೋ, ಕಾಸ್ಕೊಂಡು ಕುಡಿ.
ನಾನ್ ಮಾಡಿ ಚೆನ್ನಾಗ್ ಮಾಡಲ್ಲ, ಬಾರಜ್ಜ.
ಓಹೋ, ಈ ನಾಟಕ ಎಲ್ಲ ನಂತ ನಡೆಯಲ್ಲ, ಮುಚ್ಕೊಂಡು ಹೋಗು.
ಅಜಾಯ್,
ತಿಕ್ಕ ಮುಚ್ಕೊಂಡು ಹೋಗು ಅಂತೆ. ಈ ಕುಯ್ಗಿ ಅಂದ್ರೆ ಏನು ಮತ್ತೆ ಜಾಡ್ಸೋದಿತ್ತೀನಿ ನೋಡಿ ಇವಾಗ.
ಅಯ್ಯಮ್ಮ, ಹೋಗ್ತೀನಿ ಮೇಡಮ್ ತಾಯಿ, ಅದ್ಯಾಕೊಳ್ಳೆ ಕಟ್ಟ ಬಿಡ್ಕಂಗಾಡ್ತೀಯ? ಓಹೋ, ಯಾನ ಕರೆದ್ರೆ ಅದಕ್ಕೆ ಕೈ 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 ಅಂತ. ನಾನು ಹೋಗಿ ಕಾಸ್ಕೊಂಡು ಕುಡಿತೀನಿ. ನಿನಗೇನು ಅನ್ಕಿನ್ನ ಬೇರೆ ಮಾತಾ ಕೂತ್ಕೊಂಡು ಮಾತಾಡೋದು ಹೆಚ್ಚು. ಮೊಮ್ಮಗಂತಾನ ಹೋಗ್ಲಿ ಬಿಡು.
ನೋಡ್ರಿ ಈ ಹುಡುಗನ್ನ.
ನನ್ ಜೊತೆ ಮಾತಾಡ್ಬೇಡ ನೀನು.
ಈ ಹುಡುಗನ್ ತೆಗ್ದ ಯೋಟೈತಂತ ಮತಿ.
ಗುಂಡಜ್ಜಿ, ಓ ನೀನ್ ನಾನು ಕಾಯಿ ಕೇಳಿದ್ ಕಾಸು ಕೊಡಲ್ಲ ಏನಿಲ್ಲ, ತಿರ್ಗಾ ಮತಿ ಐತೆ ಬಂದ್ ಮಾತ್ರ ಚೆನ್ನಾಗಿ ಕೇಳ್ತೀಯ.
ಇಲ್ವಲ್ಲ, ಎದ್ದು ಬಂದ್ರೆ ಸರಿಯಾಗಿ ಕಿಮ್ತಿಯ ಏಟು.
ಗುಂಡಜ್ಜಿ,
ಹೇಳು ರಂಗಜ್ಜ.
ಅದ್ಯಾಕೆ ನಿನ್ ಮೊಮ್ಮಗನ ಮೇಲೆ ಆ ಪಟ್ಟಿ ಸಿಟ್ ಮಾಡ್ಕೊಂಬ?
ಅಲ್ಲ ರಂಗಜ್ಜ, ಯೂಟ್ ಐತಿ, ಏನ್ ಕಾಟ ಕೊಡ್ತೈತಿ ಅಂತಂದು. ಆ ನಾನು ಎಲ್ಲನ ಒಂದ್ ಕ್ಷಣ ಬಂದು ಯಾರು ಅಂತಕನ ಕುಕ್ಕಂಬಂಗಿಲ್ಲ, ಹುಡಿಕೊಂಡ್ ಹುಡಿಕೊಂಡ್ ಬತ್ತೈತಿ. ಆ ನಾ ಹಂಗೆ ಹೋಗ್ತೀನಿ. ಆ ಹುಡುಗ ಆಟ ಆಡ್ಬೇಕಾರೆ ಎಲ್ಲನ ಯಾಕೆ ಇದ್ರದ್ದು ಜಾಸ್ತಿ ಆತು. ಅವ್ರ ಅಪ್ಪ ಈಗ ಬಡಿಗೆ, ಅವ್ರ ಅಪ್ಪ ಕೂಡ ನನಗೆ ಇಷ್ಟೊಂದು ಕಾಟ ಕೊಟ್ಟಿಲ್ಲ, ಇವನು ಕೊಡ್ತಾನ ನನಗೆ.
ಬಿಡತ್ತ, ಹುಡ್ಗನ್ ಮೇಲೆ ಏನ್ ಸಿಟ್ ಮಾಡ್ಕೆಂಚ?
ಹ್ಞೂ, ಅದು ಹುಡ್ಗ ಕಾಪಿ ಕಾಸು ಕೊಡಕ್ ಹೋಗ್ಬೇಕಂತಿ. ಯಾವ ಹುಡ್ಗ ಮಾಡ್ಕೊಂಡು ಕುಡಿಯಕ್ ಬರಂಗಿದ್ರೆ ಕಾಪಿ ಕಾಸ್ಬೇಕಂತ ನೋಡಿ ಹಂಗೈತಿದ್ದಾಗ ಮತಿ.
ಇದಾಕ್ ಲಕ್ಷ್ಮಕ್ಕ ಇಂಪೋ ಕಡೆಗೆ.
ಆ ಯಮ್ಮಣ್ಣಿಗೆ ಯಾರ ಕೈ ಮಸ್ಕ ಕೊಟ್ಟಾರಂತೆ, ಅದಕ್ಕೆ ಹೋಗಿ ಒಂದೇ ಸೊಪ್ಪ ಕೊಡ್ತಾ ಕುಡ್ದು ಬಾ ಅಂದೆ.
ಹ್ಞೂ, ಕುಡ್ದು ಬರತ್ತಾನೆ.
ನನಗೆ ಹೋಗ್ಬೇಕಪ್ಪ ಸ್ವಾಮಿ, ನನ್ನ ಕೈಲಾಗಲ್ಲ. ನನಗೆ ಯಾಕ ಗ್ಯಾಸ್ಟ್ರಿಕ್ ಹಿಂಗ್ ಆಗ್ತೈತೆ ಅನ್ಕೊಂಡ್ರೆ ಬೆಳಗ್ಗೆ ನುಗ್ಗೆ ಸೊಪ್ಪಿನ ರಸ ಹಿಂಡ್ಕೊಂತೀನಿ, ಏನ್ ಮೊಸರು ಮೊಸರಾದಂಗ ಆಯ್ತಪ್ಪ.
ಥೂ, ಅದಿನೆಂತ ಬುದ್ಧಿ ಕಲ್ತವ್ರು ಹೇಳತ್ತ ಜನ.
ನಮ್ಮೂರಾಗ ಯಾರು ಕೊಡಲ್ಲ. ಅವಳು ಯಾರ ಒಬ್ಳು ಗಂಗಮ್ಮ ಅವಳಲ್ಲ, ಅವಳ ಕೈ ಸರಿ ಇಲ್ಲ ಅಂತ ಜನ. ನಾನು ಅವ್ರ ಮನೆಗೆ ಏನು ಇಸ್ಕೊಂಡ್ ತಿಮ್ಮಲ್ಲ. ಒಂದ್ಸಲಿ ನಮ್ಮ ಹುಡ್ಗಂಗು ಹಿಂಗೆ ಕೊಟ್ಟಿದ್ರು, ಹೋಗಿ ಔಷಧಿ ಕೊಡ್ಸ್ಕೊಂಡ್ ಬಂದಿದ್ದೆ. ಯೋ ಅಮ್ಮಣ್ಣಿ, ಆ ನೀನು ಫಸ್ಟ್ ಹೋಗಿ ಕುಡಿ, ಆ ಹೊಟ್ಟೆಗೆ ಕೂರ್ಲು ಬೆಳಕಂತಾವಂತೆ, ನಿನಗೆ ಗೊತ್ತಾಗಲ್ಲ ಏನಿಲ್ಲ ನೋಡಿ, ಇಷ್ಟಿನ ಸುಮ್ಮನೆ ಇದೆಯಾ?
ಈ ಎಲ್ಲ ಗುಂಡಕಯ್ಯ, ನಾನೆಲ್ಲ ಗ್ಯಾಸ್ಟ್ರಿಕ್ ಹಿಂಗ್ ಆಗ್ತೈತೆ ಅಂತ ನಾನು ಅನ್ಕೊಂಡಿದ್ದೆ ಹೇಳತ್ತ.
ಅಂತವೆಲ್ಲನ ತಮಾಷೆಗೆ ತಕೊಂಬಾರ್ದು.
ಸರಿ ಆಯ್ತು, ಆ, ಎದ್ದಾಳು, ಊಟ ಮಾಡಿವೆ.
ತಾಯಿ ಸುಮ್ಮನೆ ಇರು, ಬರ್ಬೇಕಾದ್ರೆ ತಿನ್ಕೊಂಬದೀನಿ ನಾನು.
ಹೋಗ್ತೀನಿ ನಾಳೆಗೆ ಹೋಗ್ಬಿಟ್ಟು ಆ, ಔಷಧಿ ಕುಡ್ಕೊಂಡು ಬರ್ತೀನಿ ಹೇಳು.
ಯಾರಿಗೆ ಬೇಕಮ್ಮ ತಾಯಿ ಹೇಳ ಆ ಪಾಟು.
ಅಯ್ಯೋ ಗುಂಡಕಯ್ಯ, ಇವಾಗ ಕೆಮ್ಮು ಕಡಿಮೆ, ರಾತ್ರೆಲ್ಲ ಉಸ್ಕೆಮ್ಮು ಅಂದ್ರೆ ಉಸ್ಕೆಮ್ಮು.
ಹ್ಞೂ, ಅದು ಹಂಗೆ ಹೇಳಾಗದು. ನೋಡಿರೆ ಯಪ್ಪ, ಅದನ್ನ ಎಂಥ ಜನ ಇರ್ತಾರೆ. ಈ ಒಂದೊಂದು ಊರಾಗಂತ ಒಬ್ರಾದ್ರೂ ಹುಡ್ಕೊಂಡಿರ್ತಾರೆ. ಏನು ಅವ್ರಿಗೆ ಏನು ಸಿಗ್ತೈತೆ ಅಂತಂದು ಪಾಪ ಅಜ್ಜಿಗೆ ಒಳ್ಳೆ ಉಂಬಕ್ ಸೇರಲ್ವಂತೆ, ಕೆಮ್ಮಂತೆ. ಆ, ಏನಂತ ಜನ ಇರ್ತಾರಪ್ಪ.